ಚಿಕ್ಕಮಗಳೂರು ಜಿಲ್ಲೆಯಿಂದ ಇವತ್ತು ಭಾರತೀಯ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ರಾಧಾ ಸುಂದರೇಶ್ ಅವರು, ರೈತ ಸಂಘದ ಅಧ್ಯಕ್ಷರಾದಂಥ ಮಂಜಪ್ಪನವರು, ಲಕ್ಷ್ಮಣ್ ಕುಮಾರ್ ಅವರು, ಸುರೇಂದ್ರ ಅವರು ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಕೊಟ್ಟು ನಮ್ಮ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಂದಿದ್ದೀವಿ. ಯಾವ ಥರದ ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ನಮ್ಮನ್ನು ಆಡಳಿತ ಮಾಡ್ತಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ಬ್ಯಾಂಕಿನ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ನಮ್ಮ ಬದುಕಿನ ಜೊತೆ ಚೆಲ್ಲಾಟ ಆಡೋದು ಬೇಡ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕೆಂತಂದರೆ ನಾವು ಈ ದೇಶಕ್ಕೆ ಸಂಪನ್ಮೂಲವನ್ನು ತಂದುಕೊಟ್ಟಿರ್ತಕ್ಕಂಥವ್ರು ಮತ್ತು ಕೋಟ್ಯಾಂತರ ಉದ್ಯೋಗವನ್ನು ಕೊಟ್ಟಿರ್ತಕ್ಕಂಥವ್ರು. ಕಾಫಿ ತೋಟದ ಮಾಲೀಕರು ಅಂತಂದರೆ ಯಾರೋ ಮೋಜು ಮಸ್ತಿ ಮಾಡ್ತಕ್ಕಂಥ 1% ಜನ ಇರ್ಬೋದು, ಆದರೆ 99% ಜನ ಇವತ್ತು ಕಾರ್ಮಿಕರಿಗೆ ಉದ್ಯೋಗ ಕೊಟ್ಟಿದ್ದೀವಿ. ಭಾಳಷ್ಟು ಉದ್ದಿಮೆಗಳಲ್ಲಿ ಇವತ್ತೇನಾದರೂ ನಡೀತಾ ಇದ್ದಾವೆ ಅಂತಂದರೆ ಅದಕ್ಕೆ ಕಾಫಿ ಬೆಳೆಗಾರರ ಕಾರಣ. ಅನೇಕ ಜನಪರವಾದಂಥ ಯೋಜನೆಗಳನ್ನು ತರೋದಕ್ಕೆ ಇವತ್ತು ಕಾಫಿ ಬೆಳೆಗಾರರ ಕಾರಣಕರ್ತರಾಗಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ವಿದೇಶಿ ವಿನಿಮಯವನ್ನು ಈ ದೇಶದಲ್ಲಿ ಮೂರನೇ ಒಂದು ಭಾಗವಾಗಿ ತಂದುಕೊಡ್ತಕ್ಕಂಥ ಒಂದು ಏನಾದರೂ ಉದ್ದಿಮೆ ಇದ್ದರೆ ಅದು ಕಾಫಿ ಬೆಳೆಗಾರರು. ಇವತ್ತು ನಮ್ಮ ಆಸ್ತಿ ಹರಾಜಾಗ್ತಾ ಇದ್ರಿ ಅಂತಂದರೆ ನಾವೇನು ಹೇಳಬೇಕು? ನೀವು ನಮ್ಮ ವಿರೋಧಿಗಳು ಅಂತ ಹೇಳ್ಬೇಕಾಗುತ್ತೆ. ಇವತ್ತು ನಾವು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದು ನೆನಪು ಮಾಡಿಕೊಡ್ಬೇಕಾಗಿದೆ. ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದಂಥ ಮನಮೋಹನ್ ಸಿಂಗ್ರವರು ಸುಮಾರು 72,000 ಕೋಟಿ ರೂಪಾಯಿ ಸಾಲವನ್ನು, ರೈತರ ಸಾಲವನ್ನು ಮನ್ನಾ ಮಾಡಿದರು. ಅವತ್ತು 3 ಜಿಲ್ಲೆಯ ಕಾಫಿ ಬೆಳೆಗಾರರ ಸಾಲವನ್ನು ಕೂಡ ಮನ್ನಾ ಆಯಿತು. ಸಾವಿರಾರು ಜನರಿಗೆ ಅನುಕೂಲ ಆಯಿತು. ನಾವಿವತ್ತು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿಯವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ, ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಹೇಳ್ತಾ ಇದ್ದೀವಿ, ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾ ಇದ್ದೀವಿ, ನಮ್ಮ ಸಾಲ ಮನ್ನಾ ಮಾಡ್ರಿ, ಒಂದ್ಸರಿ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದೀವಿ. ಇವತ್ತು ನಾವು ನಿಮ್ಮಿಂದ ಒಂದ್ಸರಿ ದೂರ ಹೋಗ್ಬಿಡ್ತೀವಿ. ಯಾಕೆಂತಂದರೆ ನಿಮ್ಮ ಈ ಕುರುಡು ಕಾನೂನು ಇದೆಯಲ್ಲ, ಇದರಿಂದ ನಾವು ಹೊರಗಡೆ ಹೋಗ್ಬೇಕಾಗ್ತದೆ. ಆ ಕಾರಣದಿಂದ ನಾವೇನಾದ್ರೂ ಮುಂದೆ ಇವತ್ತು 3,000 ಜನ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಬ್ಯಾಂಕ್ನವರು, ಎಲ್ಲ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಮತ್ತು ಇಲ್ಲಿ ಯಾವುದು ಕೊಡಗು ಗ್ರಾಮೀಣ ಯೂನಿಯನ್ ಬ್ಯಾಂಕ್ ಇರ್ಬೋದು, ಕೊಡಗು ಗ್ರಾಮೀಣ ಬ್ಯಾಂಕ್ ಇರ್ಬೋದು, ಎಲ್ಲ ಬ್ಯಾಂಕ್ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆನ್ಲೈನಲ್ಲಿ ನಮ್ಮ ರೈತರ ಆಸ್ತಿನ ಹರಾಜು ಹಾಕಿದ್ರೆ ಆ ಜಾಗಕ್ಕೆ ನಾವು ಬರೋದಕ್ಕೆ ಬೇರೆ ಯಾರು ಹರಾಜಲ್ಲಿ ಪಡ್ಕೊಂಡ್ರು ಕೂಡ ಅವ್ರನ್ನ ಬರೋದಕ್ಕೆ ನಾವು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಆಂದೋಲನ ಮಾಡ್ತೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಹೋರಾಟ ಪ್ರಾರಂಭ ಆಗುತ್ತೆ. ಸಂಘರ್ಷ ಬ್ಯಾಂಕ್ ಅಧಿಕಾರಿಗಳು ಮತ್ತು ನಮ್ಮ ಮಧ್ಯೆ ನಡೆಯುತ್ತೆ, ಅದನ್ನು ಯಾರು ಕೂಡ ಇದು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವೆಲ್ಲರೂ ಸಂಘಟನಾತ್ಮಕವಾದಂಥ ಹೋರಾಟವನ್ನು ಮಾಡ್ತೀವಿ.
ಸರ್, ಈಗಾಗಲೇ ನಾವೆಲ್ಲ ರೈತರ ಪರ ಅಂತ ಹೇಳ್ಕೊಂಡು ಭಾಷಣ ಮಾಡುವಂಥವ್ರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅಥವಾ ಸಂಬಂಧಪಟ್ಟಂಥ ಸಂಘ ಸಂಸ್ಥೆಗಳಾಗಿರ್ಬೋದು. ಇವತ್ತು ದಂಪತಿಗಳು ಎಲ್ಲೋ ಒಂದು ಕಡೆ ಮಾತನಾಡ್ತಾ ಹೇಳ್ತಿದ್ರು, ನಮ್ಗೆ ಇವತ್ತು KGFನವರು ಕೂಡ ಏನು ರಿಯಾಕ್ಟ್ ಮಾಡಲಿಲ್ಲ, ನಮ್ಮನ್ನು ಒಂದು ಅಟ್ಲೀಸ್ಟ್ ಒಂದು ಕನ್ವಿನ್ಸ್ ಮಾಡೋಂಥ ಇದಕ್ಕೆ ಬರಲಿಲ್ಲ ಅನ್ನುವಂಥದ್ದು. ಈ ಹೇಳಿಕೆಗೆ ನೀವೇನು ಹೇಳ್ತೀರಿ?
ನಾನು ಬೇರೆ ಸಂಘಟನೆಗಳ ಬಗ್ಗೆ ಮಾತನಾಡೋದಿಲ್ಲ. ಯಾಕೆಂತಂದರೆ ನಾನು ಕಳೆದ 45 ವರ್ಷಗಳಿಂದ ಇಲ್ಲಿ ರಾಧಾ ಸುಂದರೇಶ್ ಇಲ್ಲಿದ್ದಾರೆ. ಇಲ್ಲಿ ಅವ್ರ ಕುಟುಂಬನೂ ಕೂಡ ರೈತ ಪರವಾಗಿ, ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಮಂಜಪ್ಪನವ್ರು ಇದ್ದಾರೆ, ಲಕ್ಷ್ಮಣ್ ಕುಮಾರ್ ಇದ್ದಾರೆ, ಸುರೇಂದ್ರ ಇದ್ದಾರೆ, ಗುರುಶಾಂತಪ್ಪ ಇದ್ದಾರೆ. ನಾವೆಲ್ಲರೂ ಕೂಡ ಕಳೆದ 45, ರವೀಶ್ ಬಸಪ್ಪ ಇದ್ದಾರೆ, 45-50 ವರ್ಷಗಳಿಂದ ಹೋರಾಟ ಮಾಡಿ ಜನಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಹೋರಾಟದ ದಿಕ್ಕು ದಶೆ ಗೊತ್ತಿದೆ ನಮಗೆ. ನಾವು ಯಾರ ಬಗ್ಗೆ ನಾವು ಯಾಕೆ ಮಾತಾಡೋಣ? ಕೆಲವರು ಬರ್ತಾರೆ, ಗಾಳಿಯಲ್ಲಿ ಬರ್ತಾರೆ, ಹೋಗ್ತಾರೆ, ಅದ್ರಲ್ಲಿ ಪ್ರಶ್ನೆ ಇರಲ್ಲ.
ಅವ್ರ ಅರ್ಥ ಮಾಡ್ಕೋಬೇಕು.
ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ. ಯಾರ ಏಜೆಂಟ್ರ ಕೆಲಸ ಮಾಡಬೇಡಿ ಅಂತ ನಾನು ಮನವಿ ಮಾಡ್ಕೊಳ್ತೇನೆ ಅವರಿಗೆ. ಯಾರ ಏಜೆಂಟ್ರ ಕೆಲಸ ಮಾಡಬೇಡಿ, ರೈತರ ಪರವಾಗಿ ನಿಲ್ಲಿ, ರೈತರ ಧ್ವನಿಯಾಗಿ ನಿಲ್ಲಿ. ರೈತರ ಶಾಪ ನಿಮ್ಗೆ ತಟ್ಟಬಾರ್ದು. ಯಾಕೆಂದರೆ ರೈತರ ಶಾಪ ತಟ್ಟಿದ್ರೆ ನೀವು ಯಾರು ಉಳ್ಕೊಳಕ್ಕಲ್ಲ, ಸರ್ಕಾರಗಳೇ ಉಳಿಯಲ್ಲ, ನೀವೆಲ್ಲ ಉಳಿತೀರಿ. ಅದರಿಂದ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಬ್ರೋಕರಿಸಮ್ ಕೆಲಸ ಮಾಡ್ತಕ್ಕಂಥವ್ರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮೂಡಿಗೆರೆಯಿಂದಲೇ ಆಂದೋಲನ ಪ್ರಾರಂಭ ಮಾಡ್ತೀವಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ಯಾಕೆ ಮೂಡಿಗೆರೆನ ಆರಿಸ್ಕೊಂಡಿದ್ದೀವಿ ಅಂತಂದರೆ, ಮೂಡಿಗೆರೆನಲ್ಲೇ ಎಲ್ಲವೂ ಕೂಡ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇಲ್ಲಿ ಸುಂದರೇಶ್ ಅಂತರು ಜನ್ಮ ತಾಳಿರೋದು, BK Sundaresh ಅಂತರು ಹುಟ್ಟಿರೋದು ಮೂಡಿಗೆರೆನಲ್ಲೇ, ರೈತ ಚಳುವಳಿ ಹುಟ್ಟಿದ್ದು ಮೂಡಿಗೆರೆನಲ್ಲೇ, ದಲಿತ ಸಂಘ ಚಳುವಳಿ ಹುಟ್ಟಿದ್ದು ಮೂಡಿಗೆರೆನಲ್ಲೇ, ಕಾರ್ಮಿಕ ಚಳುವಳಿ ಹುಟ್ಟಿರೋದು ಮೂಡಿಗೆರೆನಲ್ಲೇ, ಮತ್ತು ಬೆಳೆಗಾರ ಸಂಘ ಹುಟ್ಟಿದ್ದು ಮೂಡಿಗೆರೆನಲ್ಲೇ. ಅದರಿಂದ ಇದಕ್ಕೊಂದು ಇತಿಹಾಸ ಇದೆ, ಮೂಡಿಗೆರೆ ತಾಲೂಕಿಗೆ ಒಂದು ಇತಿಹಾಸ ಇದೆ. ಆ ಇತಿಹಾಸನ ಮರೆಮಾಚೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹೋರಾಟ ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡ್ತೀವಿ.
ಓಕೆ, ಸಾಕು.
ಬನ್ನಿ, ಅದಕ್ಕೆ ಬನ್ನಿ, ಮಾತಾಡಿ, ನಿಂತ್ಕೊಳ್ರಿ.
ಮೇಡಮ್, ಬಹುಶಃ ನಮಗೆ ಗೊತ್ತಿರುವಂತೆ ನಾವು ಚಿಕ್ಕವರಾದರೂ ಕೂಡ ನಾವು ಜಿಲ್ಲೆಯಲ್ಲೇ ಒಂದು ರಾಷ್ಟ್ರಪತಿಗಳಿಗೆ ದಯಾಮರಣ ಕೋರಿ ಅರ್ಜಿ ಹಾಕಿದ್ದು ನಾವು ಇದುವರೆಗೆ ಕಂಡಿಲ್ಲ.
ರೈತ ನಾಯಕರು ಬನ್ನಿ ರವೀಶ್.
ಬಹುಶಃ ಇದು ಹೊಸ ಒಂದು ಆಯಾಮ ಪಡ್ಕೊಳ್ತಿದೆಯೇನೋ ಅಂತ ಒಂದು ಗಾಬರಿ ಆಗ್ತಿತ್ತು ನಮಗೆಲ್ಲರಿಗೂ ಕೂಡ. ಸೊ ಈ ಒಂದು ಘಟನೆ ಬಗ್ಗೆ ನೀವೇನು ಹೇಳಕ್ ಬಯಸ್ತೀರಿ?
ಅಂದರೆ ದಯಾಮರಣ ಕೇಳ್ಬೇಕಾದ್ರೆ ಅವರ ಮನಸ್ಥಿತಿ ಹೇಗಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಯಾವುದೇ ಒಬ್ಬ ಪ್ರಗತಿಪರವಾಗಿ ಯೋಚನೆ ಮಾಡೋರು, ಇನ್ನೊಬ್ಬರನ್ನ ನೋವನ್ನು ನಮ್ದು ಅಂತ ಅರ್ಥ ಮಾಡ್ಕೊಂಡವರು ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಜನಿಗೆ ದಯಾಮರಣ ಕೇಳಬೇಕು ಅಂತ ಅಂದರೂ ಅವರಿಗೆ ಆ ವ್ಯವಸ್ಥೆ ಗೊತ್ತಾಗ್ದಲೇ ಕೇಳ್ದಲೇ ಇರ್ಬೋದು. ಆದರೆ ಇವ್ರು ನಿಜವಾಗ್ಲೂ ಬದುಕಕ್ಕೆ ಆಗಲ್ಲ ಅಂದಾಗ ಕೇಳಿರ್ತಾರೆ. ಅಂತ ಒಂದು ಪರಿಸ್ಥಿತಿಗೆ ಬಂದಿರೋದು ಈ ಕೇಂದ್ರ ಸರ್ಕಾರದ ಸರ್ಫೇಸ್ ಆಕ್ಟ್. ಆಕ್ಟ್ ಅಂದ ತಕ್ಷಣ ಅದು ರಿಲೀಸ್ ಮಾಡಲಿ ಇಲ್ಲ ಕ್ಲೋಸ್ ಮಾಡಲಿ, ಅದನ್ನ ಯಾರಿಗೆ ಬರುತ್ತೆ, ಯಾರ ಮೇಲೂ ಅದು ಇದು ಮಾಡಬಾರ್ದು. ರೈತರ ಮೇಲೆ ಇರ್ಬೋದು, ಕೃಷಿಕರ ಮೇಲೆ ಆಗ್ಬೋದು, ಅಥವಾ ಕಾರ್ಮಿಕರ ಮೇಲೆ ಆಗ್ಬೋದು, ಯಾವುದೇ ಬೆಳೆಗಾರರ ಮೇಲೆ ಇದನ್ನ ಮಾಡಬಾರ್ದು. ನೀವು ಬೆಳೆಗಾರರು ಇದ್ರೆ ಮಾತ್ರ ನೀವೆಲ್ಲ ಬದುಕೋದು. ನೀವು ತಿನ್ನೋದು ಅನ್ನ ಅಂದ್ರೆ ದುಡ್ಡನ್ನು ತಿನ್ನಕ್ಕಾಗಲ್ಲ. ಅದರಿಂದ ಕೇರಳದಲ್ಲಿ ಅದನ್ನ ಕ್ಲೋಸ್ ಮಾಡ್ತಾರೆ, ತಮಿಳ್ನಾಡಲ್ಲಿ ಕ್ಲೋಸ್ ಆಗ್ತದೆ. ಕೇರಳದಲ್ಲಿ ಕಮ್ಯುನಿಸ್ಟ್ ಗೌರ್ಮೆಂಟ್ ಇರೋದು, ತಮಿಳ್ನಾಡಲ್ಲಿ ಬೇರೆ ಗೌರ್ಮೆಂಟ್ ಇರೋದು. ಅವರು ರೈತರಿಗೆ ತೊಂದರೆ, ಗುಜರಾತಲ್ಲೂ ಕೂಡ ಚೇಂಜ್ ಮಾಡಿದ್ದಾರೆ.
ಗುಜರಾತಲ್ಲೂ ಮಾಡಿದ್ದಾರೆ.
ಆದ್ರೆ ಇನ್ನು ಈ ನಮ್ಮ ಕರ್ನಾಟಕದಲ್ಲಿ ಯಾಕೆ ಅದನ್ನು ಇನ್ನೂ ಜಾರಿ ಮಾಡೋಕೆ ಇಲ್ಲ, ಹೇಳಿಲ್ಲ. ಹೇಳೋದೊಂದು ಸುಳ್ಳು, ನಾವು ಸರ್ಫೇಸಿ ಆಕ್ಟು ಅವ್ರಿಗೆ ಬರಲ್ಲ ಇವ್ರಿಗೆ ಬರಲ್ಲ. ಆಯ್ತು, ರಿಲೀಸ್ ಮಾಡಿ, ಏನು ಯಾರಿಗೆ ಬರುತ್ತೆ ಅನ್ನೋದನ್ನಾರು ಹೇಳಿ ನೀವು. ಅದನ್ನು ಕ್ಲೋಸ್ ಮಾಡಿ. ನೀವು ಇದು ಗೆದ್ದೋಗಿರೋದು ಬರೀ ಕಾನೂನು ಮಾಡೋಕ್ಕಲ್ಲ, ಏನು ಇದ್ದದನ್ನ ಫಾಲೋ ಮಾಡೋಕ್ಕಲ್ಲ, ಕಾನೂನು ಇದ್ದದನ್ನ ಫಾಲೋ ಮಾಡೋಕ್ಕೆ IAS IPS ಅಧಿಕಾರಿಗಳೇ ಸಾಕು. ನೀವ್ಯಾಕೆ ಗೆದ್ದು ಹೋಗ್ಬೇಕು? ಇಷ್ಟೊಂದು ಕಷ್ಟಪಟ್ಟು ಇಷ್ಟು ದುಡ್ಡು ಖರ್ಚು ಮಾಡಿ, ಇಷ್ಟು ದುಡ್ಡು ನಮ್ಮ ಸರ್ಕಾರದ ದುಡ್ಡನ್ನ, ನಮ್ಮ ದುಡ್ಡನ್ನ ನಾವು ಕೂಡ ಟ್ಯಾಕ್ಸನ್ನ ತಿಂದು ಬದುಕಬೇಕು ನೀವು. ಅದ್ರ ಬದಲು ಎಲ್ಲ ರಿಸೈನ್ ಮಾಡಿ ಬನ್ನಿ, ಸರ್ಕಾರ ಡಿಸಾಲ್ವ್ ಮಾಡಿ, ನಿಮಗೆ ಮಾಡೋಕ್ಕೆ ಶಕ್ತಿ ಇಲ್ಲ ಅಂದರೆ. ಇಲ್ಲ ಅಂದರೆ ರೈತರ ನೆರವಿಗೆ ಬನ್ನಿ. ಇದು ಬರಲಿಲ್ಲ ಅಂದರೆ ಹೋರಾಟದ ಮುಖಾಂತರ ನಿಮ್ಮನ್ನು ಹೆಂಗೆ ಭರಿಸ್ಬೇಕು ಅಂತ ಹೋರಾಟಗಾರರಿಗೆ ಖಂಡಿತ ಗೊತ್ತಿದೆ, ಅದು ಮಾಡ್ತೀವಿ.
ಸರ್, ತಾವೊಬ್ರು ರೈತರಾಗಿ ಬಹುಶಃ ಒಬ್ಬ ರೈತ ಇವತ್ತು ನನ್ನಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನನಗೆ ಸಾವಿನಾರು ಅವಕಾಶ ಮಾಡಿಕೊಡಿ ಅಂತೇಳಿ ದಂಪತಿಗಳು ಕೇಳಿರುವಂಥ ಘಟನೆ ಬಹುಶಃ ಸಾಕಷ್ಟು ಹೋರಾಟದ ಹಿರಿತನ ಇರುತ್ತೆ ನಿಮಗೆ. ಈ ಒಂದು ಘಟನೆ ಹೇಗೆ ಅನಿಸುತ್ತೆ ಸರ್?
ಯಾರೇ ಒಬ್ಬ ಬೆಳೆಗಾರ ಆಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಸಾರ್ವಜನಿಕವಾಗಿ ನನಗೆ ದಯಾಮರಣ ಕೊಡಿ, ಅವಕಾಶ ಮಾಡಿಕೊಡಿ ಅಂತ ಕೇಳೋದಿದೆಯಲ್ಲ, ಅದು ಆ ಮನುಷ್ಯನ ಅಂತಿಮ ಘಟ್ಟನ ತಲುಪಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಸಹಾಯಕ, ಅತ್ಯಂತ ಅಸಹಾಯಕ ಪರಿಸ್ಥಿತಿಲಿ ಮಾತ್ರ ಆ ಮನುಷ್ಯ ಆ ದಯಾಮರಣ ಕೇಳ್ತಾನೆ ಹೊರತು ಅವನಿಗೆ ಬದುಕ ಶಕ್ತಿ, ಚೈತನ್ಯ ಅಥವಾ ಸಪೋರ್ಟ್ ಇದ್ರೆ ಆ ಮನುಷ್ಯ ದಯಾಮರಣನ ಕೇಳಲ್ಲ. ಆದರೆ ಇಲ್ಲಿ ಅವರಿಗೆ ಯಾರ ಸಪೋರ್ಟ್ ಸಿಕ್ಕಿಲ್ಲ ಅಂತಲೇ ಹೇಳಬೇಕಾಗುತ್ತೆ. ಆ ಕಾರಣಕ್ಕೆ ಅವರು ದಯಾಮರಣ ಕೋರಿದ್ದಾರೆ. ಆದರೆ ನಾವು ಇಡೀ ಎಲ್ಲ ಚಳುವಳಿಗಳು, ಎಲ್ಲ ಜನಪರವಾದ ಚಳುವಳಿಗಳು ವಿಜಯ್ ಕುಮಾರ್ ಮತ್ತೆ ಪಾರ್ವತಿ ವಿಜಯ್ ಜೊತೆ ನಾವು ಇರ್ತೀವಿ, ನಿಮ್ಮ ಜೊತೆ ಹೆಜ್ಜೆ ಹಾಕ್ತೀವಿ. ಏನು ನಿಮ್ಮ ಈಗಿನ ಕಷ್ಟ ಇದೆ ಅದನ್ನು ಪರಿಹಾರ ಮಾಡೋದಕ್ಕೆ ಆದಷ್ಟು ನಾವು ಹೋರಾಟದ ಮುಖಾಂತರ ಅದಕ್ಕೊಂದು ಪರಿಹಾರನ ಕಂಡಿಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಇವತ್ತು ಜನಪ್ರತಿನಿಧಿಗಳಿದ್ದಾರೆ, ಮೊದಲು ಸುಳ್ಳು ಹೇಳೋದು ಬಿಡಿ, ರೈತರನ್ನ ದಾರಿ ತಪ್ಪಿಸೋದು ಬಿಡಿ. ಇವತ್ತು ನೀವೇ ಹೇಳಿದ್ದೀರಿ, ಏನು ಕೋಟಾ ಶ್ರೀನಿವಾಸ್ ಪೂಜಾರಿ ಇದರಲ್ಲಿ ಸಂಸತ್ತಲ್ಲಿ ಪ್ರಶ್ನೆ ಕೇಳಿದರು. ಅವಾಗ ವಾಣಿಜ್ಯ ಮಂತ್ರಿಗಳು ಪಿಯೂಷ್ ಗೋಯಲ್ ಅವರು ಹೇಳಿದ್ದಾರೆ, ಏನು ಈ ಸರ್ಫೇಸಿ ಕಾಯ್ದೆ ಕಾಫಿಗೆ ಅಪ್ಲೈ ಆಗಲ್ಲ ಅಂತ ಹೇಳಿದ್ದಾರೆ ಅಂತ ಅದು ದೇಶ ನೋಡಿದೆ. ಮತ್ತೆ ಯಾಕಿಲ್ಲಿ ಅವ್ರ ಪ್ರಶ್ನೆ ಕೇಳಿದ ನಂತರ 3,000 ಜನಕ್ಕೆ ಹೆಂಗೋಯ್ತು ನೋಟಿಸು? 3,000 ಜನ ಇವತ್ತು ಬೀದಿಗೆ ಬರ್ತಾ ಇದ್ದಾರಲ್ಲ, ಹೆಂಗ್ ಸಾಧ್ಯ ಆಯ್ತು ಇದೆಲ್ಲವ? ನೀವು ಹೇಳಿದ ಸುಳ್ಳಿರ್ಬೇಕು ಅಥವಾ ಆಕ್ಟ್ ಜಾರಿಲಿರ್ಬೇಕು, ಎರಡರಲ್ಲಿ ಒಂದು ಆಗಿರ್ಬೇಕಲ್ವಾ? ಆ ಕಾರಣಕ್ಕೆ ನೋಡಿ ಈ ತರ ಸುಳ್ಳು ಹೇಳೋದ್ ಬಿಡಿ. ಮತ್ತೆ ಇಲ್ಲಿ ಇದು ಮೂಡಿಗೆರೆದೊಂದು ವಿಶೇಷ ಅಂದ್ರೆ, ಮೂಡಿಗೆರೆನಲ್ಲೇ ಕಾಫಿ ಬೋರ್ಡ್ ಇದೆ, ಸೆಂಟ್ರಲ್ ಕಾಫಿ ಬೋರ್ಡ್ ಮೂಡಿಗೆರೆನಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿನ ಪ್ರತಿನಿಧಿನೇ ಅಲ್ಲಿ ಸೆಂಟ್ರಲ್ ಕಾಫಿ ಬೋರ್ಡ್ ಅಧ್ಯಕ್ಷರು. ಬಹುಶಃ ಅವರು ಪ್ರತಿನಿಧಿಸ್ತಕ್ಕಂಥ ಒಂದು ವ್ಯವಸ್ಥೆನಲ್ಲಿ ದಯಾಮರಣ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಈ ತಿಳುವಳಿಕೆ ಇಲ್ಲದೆ ಇರಬಹುದು, ಅಥವಾ ಇವರು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಮ್ಮ ಬೆಳೆಗಾರರ ಅಹವಾಲಿನ ಸಮಸ್ಯೆನ ವಿವರಣೆ ಮಾಡೋದ್ರಲ್ಲಿ ವಿಫಲರಾಗಿರ್ಬೋದು. ಈ ಕಾರಣಕ್ಕೆ ಇನ್ನು ಮುಂದಾದರೂ ಕಾಫಿ ಬೋರ್ಡ್ ಆಗಿರ್ಬೋದು, KGF ಆಗಿರ್ಬೋದು, ಬೆಳೆಗಾರರ ಒಕ್ಕೂಟ ಆಗಿರ್ಬೋದು, ಯಾವುದೇ ಆಗಲಿ, ಯಾವುದೇ ಬೆಳೆಗಾರ ಈ ವಿಜಯ್ ಮತ್ತೆ ಪಾರ್ವತಿ ವಿಜಯ್ ಅವರಂಥ ಪರಿಸ್ಥಿತಿನ ತಲುಪಬಾರ್ದು, ಅವ್ರ ನೆರವಿಗೆ ಧಾವಿಸ್ಬೇಕು. ಇವತ್ತೇನು 3,000 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ಗಳು ರದ್ದಾಗಬೇಕು. ಅಲ್ಲಿವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳ್ತೀವಿ.
ಈ ಘಟನೆಗೆ ಸಂಬಂಧಪಟ್ಟಂಗೆ ಮುಂದಿನ ಹಂತ ಹೇಗಿರ್ತದಂತೆ ಸರ್? ಯಾರ ಈಗ ಸಂಬಂಧಪಟ್ಟಂತ ಸರ್ಕಾರಕ್ಕೆ ಏನಾದರೂ ಇದನ್ನೇ ಒಂದು ಆಧಾರವಾಗಿ ಇಟ್ಕೊಂಡು ಗಮನ ಸೆಳೆಯುವಂತ ಕೆಲಸ ಏನಾದರೂ ಮಾಡ್ತೀರಾ?
ಖಂಡಿತ ಈಗ 1980 ನಿಮಗೆ ನೆನಪಿರಬೇಕು, ರೈತ ಚಳುವಳಿ ಪ್ರಾರಂಭ ಆಗಿದ್ದು ಇದೇ ಜಪ್ತಿ, ಇದೇ ಹರಾಜು, ರೈತರ ಮನೆ ಜಪ್ತಿ, ಜಮೀನು ಹರಾಜಿನ ಮುಖಾಂತರ ಅದರ ವಿರುದ್ಧನೇ ರೈತ ಸಂಘ ಹುಟ್ಟಿಕೊಂಡಿತ್ತು. ಬಹುಶಃ ಈಗ ಈ ಬೆಳೆಗಾರರ ಮುಖಾಂತರ ಮತ್ತೊಂದು ಚಳುವಳಿಗೆ ನಾಂದಿ ಹಾಡ್ತಾ ಇದೆ ಅಂತಲೇ ಹೇಳಬೇಕಾಗುತ್ತೆ. ಇದು ಚಳುವಳಿ ಪರಿಣಾಮಕಾರಿಯಾಗಿ ಮುಂದುವರಿಯುತ್ತೆ ಅಂತ ಹೇಳಿ ಎಲ್ಲ ಪ್ರಗತಿಪರ, ಇಲ್ಲಿ ಪಕ್ಷಾತೀತವಾಗಿ ಪ್ರಗತಿಪರವಾಗಿ ವಿಚಾರ ಮಾಡೋರು ಎಲ್ಲರೂ ಈ ಏನು ವಿಜಯ್ ಮತ್ತೆ ಪಾರ್ವತಿ ವಿಜಯ್ ಇದ್ದಾರೆ, ಅದ್ರ ಜೊತೆಗೆ ಏನು 3,000 ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೂ ಬಹಳಷ್ಟು ಜನಕ್ಕೆ ಕೊಡಕ್ಕಿದ್ದಾರೆ, ಇವರೆಲ್ಲರ ಪರವಾಗಿ ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳಿ
ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ಪ್ರಗತಿಪರ ಚಿಂತಕರು ಅದರಲ್ಲಿ ಇರ್ತಾರೆ. ಹಾಗೆ ಬೆಳೆಗಾರರ ಒಕ್ಕೂಟ ಇವೆಲ್ಲವೂ ಕೂಡ ಅವರ ನೆರವಿಗೆ ಬರಬೇಕು. ಈ ನಮ್ಮ ಸಂಘಟಕರ ಜೊತೆ ಜೊತೆ ಇರಬೇಕು.
ಅದು ಹೇಳಿದ್ದೀವಿ.
ಓಕೆ.
ಏನಿರ್ತಾರೆ ಅಂತ ಗ್ಯಾರಂಟಿ ಇಲ್ಲ, ಪ್ರಯತ್ನ ಮಾಡಿ.
ನಾವು ರಿಕ್ವೆಸ್ಟ್ ಮಾಡೋಣ, ಇರೋದು ಬಿಡೋದು ಅವ್ರಿಗೆ. ಅಕ್ಕ ಮನೆ ನೀವಿದ್ರೆ.